ಮೂತ್ರನಾಳಗಳಲ್ಲಿ ಕಲ್ಲುಗಳು ಉತ್ಪತ್ತಿ ಆದರೆ ಅಂದರೆ ಅದನ್ನು ಯಾವ ರೀತಿ ಕರಗಿಸ್ಕೋಬೇಕು. Ayushtv ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ಹಿಂದಿನ ಸಂಚಿಕೆಗಳಲ್ಲಿ ಬಹಳಷ್ಟು ರೀತಿಗಳಲ್ಲಿ ನಾವು ಸಿದ್ಧವೈದ್ಯದ ಬಗ್ಗೆ ಮಾತಾಡ್ಕೊತಾ ಬಂದಿದ್ದೀವಿ. ಈಗ ಅದೇ ರೀತಿ ಕೆಲವು ಉಪ್ಪುಗಳ ಬಗ್ಗೆನೂ ಸಿದ್ಧವೈದ್ಯದಲ್ಲಿ ಉಪ್ಪುಗಳನ್ನು ಪ್ರಪ್ರಥಮವಾಗಿ ಬಳಸ್ತಾರೆ. ಈ ಉಪ್ಪುಗಳು ಅಂತಂದರೆ ಇಪ್ಪತ್ನಾಲ್ಕು ಥರ ಉಪ್ಪುಗಳು ಬರ್ತವೆ. ಅದರಲ್ಲಿ ಸೈಂಧವ ಲವಣ, ಸವರ್ಚ ಲವಣ, ಈ ರೀತಿ ಬಹಳಷ್ಟು ಉಪ್ಪುಗಳು ಇದ್ದಾವೆ. ಅವುಗಳನ್ನ ಯಾವ ಯಾವ ಕಾಯಿಲೆಗಳ ಮೇಲೆ ಬಳಸ್ತಾರೆ, ಯಾವ ಯಾವ ಸಮಸ್ಯೆಗಳನ್ನ ಅದನ್ನು ಪರಿಹಾರ ಮಾಡ್ಕೋಬೋದು ಅನ್ನೋದು ಕೂಡ ಕೆಲವು ನಮ್ಮ ಒಂದು ಸಿದ್ಧವೈದ್ಯದಲ್ಲಿ ಪರಿಷ್ಕಾರಗಳಿರ್ತವೆ. ಅದೇ ರೀತಿ ಉಪ್ಪುಗಳು ಅಂದರೆ ಯಾವುದಂದರೆ ಬೆಳಗಾರ ಬರುತ್ತೆ, ಉಪ ಪಟಿಕೆ, ಬೆಳಗಾರ, ಪೆಟ್ಲುಪ್ಪು, ಈ ರೀತಿ ಬಹಳಷ್ಟು ಉಪ್ಪುಗಳು ಇದ್ದಾವೆ. ಇದನ್ನು ಯಾವ ಕಾಯಿಲೆಗಳಿಗೆ ಯಾವ ರೀತಿ ಬಳಸ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಈಗ ಸಮಸ್ಯೆ ನೋಡಿ, ಬಹಳಷ್ಟು ಜನಗಳಲ್ಲಿ ಕಿಡ್ನಿಲಿ ಕಲ್ಲು ಸೇರ್ಕೊಂಡಿರ್ತದೆ. ಕಿಡ್ನಿಲಿ ಕಲ್ಲು ಅಂತಂದರೆ ಒಂದು ಟೆನ್ ಎಮ್ ಎಮ್ ಇರ್ಬೋದು, two M, three M M, four M M ಎಷ್ಟಾದರೂ ಆಗ್ಬೋದು. ಕಲ್ಲು ಉತ್ಪತ್ತಿ ಆದ ಕೂಡಲೇ ಏನಾಗುತ್ತೆ ಅಂತಂದರೆ ನಮ್ಮ ಬ್ಯಾಕ್ ಸೈಡ್ ಅಂದರೆ ಈ ಪಕ್ಕೆಗಳಲ್ಲಿ ನಮಗೆ ಕಿಡ್ನಿ ಇರ್ತಕ್ಕಂಥ ಸ್ಥಳ ಒಂದು ಈ ಪಕ್ಕೆಗಳಲ್ಲಿ ಇರ್ತದೆ. ಅಲ್ಲಿ ನೋವು ಸ್ಟಾರ್ಟ್ ಆಗ್ತದೆ. ನೋವು ಸ್ಟಾರ್ಟ್ ಆದಾಗ ಎಂಥ ಸಮಸ್ಯೆ ಬರುತ್ತೆ ಅಂತಂದರೆ ತಡಿಯೋಕ್ಕಾಗದು, ರಾತ್ರಿ ಹೊತ್ತು ನಿದ್ದೆ ಬಾರ್ದು. ಅಪ್ಪಿ ತಪ್ಪಿ ಏನಾದರೂ ಆ ಸಣ್ಣ ಕಳ್ಳಿರ್ತಕ್ಕಂಥದ್ದು ಏನಾದರೂ ಜಾರೋಯ್ತದ್ರೆ three M M, three fifty M M, three four hundred ಎಮ್ವರೆಗೂ ಇರ್ತಕ್ಕಂಥದ್ದನ್ನು ಸ್ವಲ್ಪ ಕಿಡ್ನಿ ಒಳಗಡೆಯಿಂದ ಮೂತ್ರನಾಳಗಳ ಪೈಪ್ಗಳ ಒಳಗಡೆ ನಾಳಗಳಲ್ಲಿ ಅದು ಬಂದು ಸೇರ್ಕೊಂತು ಅಂದರೆ ನರಕನೇ ಕೊಡ್ತದೆ. ಅದು ಜಾರಿ ಮೂತ್ರದ ಇದ್ರಲ್ಲಿ ಬ ಮೂತ್ರಾಶಯದಿಂದ ಬಂದ್ಬಿಟ್ರೆ ತುಂಬ ಫ್ರೀ ಆಗಿಬಿಡ್ತದೆ. ಅಕಸ್ಮಾತ್ ಬರದೇ ಏನಾದ್ರು ಸಿಗಾಕೊಂತು ಅಂದ್ಕೊಳ್ಳಿ, ಒಂಥರ ನರಕ ಅಂದರೆ ಯಾವ ರೀತಿ ಕೊಡ್ತಾ ಆ ಆ ರೀತಿ ನರಕ ಕೊಡ್ತಾ ಇರ್ತದೆ. ಅಂಥ ಸಮಸ್ಯೆಗಳಿಗೆ ಇವತ್ತು ಒಂದು ನಾನು ರೆಮಿಡಿ ತೋರಿಸ್ಕೊಡ್ತೀನಿ ನಿಮಗೆ. ನಿಮ್ಗೆ ನೀವಾಗ ಮಾಡ್ಕೋಬೋದು. ಕಾರಣ ಏನು ಅಂತಂದರೆ ನೋಡಿ, ನಾವು ಯಾವತ್ತೂ ಪಥ್ಯ ಇರೋದಿಲ್ಲ, ಯಾವುದೇ ಆಹಾರ ನಿಯಮಗಳು ಇರೋದಿಲ್ಲ. ನಮಗೆ ಕೆಲವ್ರಿಗೆ ಏನಾಗ್ತಂದರೆ ಸ್ಟೋನ್ಸ್ ತಾ ತಾನಾಗಿ ತಾನೇ ಫಾರ್ಮ್ ಆಗ್ತಾ ಇರ್ತದೆ. ಇವಾಗ ಹೋಗಿ ಬರ್ನ್ ಮಾಡಿಸ್ಕೊಂಡ್ರಿ ಅನ್ಕೊಳ್ಳಿ, ಲೇಸರ್ ಟ್ರೀಟ್ಮೆಂಟ್ ತಗೊಂಡು ಬರ್ನ್ ಮಾಡಿಸ್ಕೊಂಡಿದ್ದೀರ ಅನ್ಕೊಳ್ಳಿ, ಮತ್ತೆ ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ನೋಡಿದ್ರೆ ಮತ್ತೆ ಫಾರ್ಮ್ ಆಗ್ತಾ ಇರ್ತದೆ. ಕಾರಣ ಏನು? ಅವರಲ್ಲಿ ಉಪ್ಪಿನ ಅಂಶಗಳು, ಲವಣಾಂಶಗಳು ಹೆಚ್ಚಿಗೆ ಬಳಸ್ತಾ ಇರ್ತಾರೆ. ಈಗ ನೋಡಿ, ನಮ್ಮ ಅಂಗಡಿಗಳು ಸಿಗಿರ್ತಕ್ಕಂಥ ಉಪ್ಪು ಎಷ್ಟು ಡೇಂಜರ್ ಅಂತಂದರೆ ಅದರಲ್ಲಿ ಕೆಲವು ಕೆಮಿಕಲ್ಗಳನ್ನ ಆ್ಯಡ್ ಮಾಡಿ ಪುಡಿ ಉಪ್ಪು ಉದುರೋದಿಲ್ಲ, ಉದುರುತ್ತದೆ, ಅಂಟೋದಿಲ್ಲ, ಅದು ಇದು ಅಂತೇಳಿ ನಾವು ಬಿಸಿಲು ಇದು ಮಂಜಿಗಿಟ್ರೂ ಅದು ಕರಗೋದಿಲ್ಲ ಅಂತೇಳಿ ಬಹಳಷ್ಟು ರೀತಿಯಲ್ಲಿ ಅದನ್ನು ಸೋಡಿಯಂ ಅಂತೆ ಕೆಲವೆಲ್ಲ ಹಾಕಿ ಮಿಕ್ಸ್ ಮಾಡಿ ಆ ಉಪ್ಪನ್ನು ತಯಾರು ಮಾಡ್ತಿರ್ತಾರೆ. ಅದು ಸಮುದ್ರ ಲವಣ ಅಂತ. ಅದು ಮಹಾನ್ ಡೇಂಜರ್. ನಾವೇನು ಮಾಡಬೇಕು ಅಂದರೆ ಹಳೆ ಕಾಲದಲ್ಲಿ ಒಂದು ಪದ್ಧತಿ ಇತ್ತು, ಕಲ್ಲುಪ್ಪು ಬರೋದು. ಅದು ಯಾವುದೇ ಒಂದು ಸೋಡಿಯಂ ಅಂದರೆ ಕೆಲವೆಲ್ಲ ಕೆಮಿಕಲ್ ಬೆರೆಸೋದಿಲ್ಲ, ಸಮುದ್ರದಿಂದ ಹಾಗೆ ಇದು ಮಾಡಿ ಕಲ್ಲುಪ್ಪು ಥರ ಅದನ್ನು ಶೇಖರಣೆ ಮಾಡಿಕೊಡೋರು. ಆ ಕಾಲದಲ್ಲೇ ಶುದ್ಧೀಕರಣ ಅಂತ ಮಾಡೋರು ಅದೇ ಉಪ್ಪನ್ನ. ಏನಪ್ಪ ಅಂತಂದರೆ ಕಲ್ಲುಪ್ಪು ತಗೊಂಡು ಶುದ್ಧೀಕರಣ ಅಂದರೆ ಯಾವ ರೀತಿ ಅಂತಂದರೆ ಅದರಲ್ಲಿ ಕೆಮಿಕಲ್ಸ್ ಏನಾದರೂ ಹಾಕಿರ್ತಾರೆ ಅನ್ನೋ ಒಂದು ಕಾರಣದಿಂದ ಏನು ಮಾಡೋದಂದರೆ ಕಬ್ಬಿಣದ ಬಾಣಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಉಪ್ಪನ್ನ ಹಾಕಿ ಹುರಿದು ಬಿಡೋರು. ಹುರಿದು ಬಿಟ್ರೆ ಅದರಲ್ಲಿರ್ತಕ್ಕಂಥ ಕೆಮಿಕಲ್ಸು, ತೇವಾಂಶ ಏನೇನಿದೆ ಎಲ್ಲ ಕ್ಲಿಯರ್ ಆಗಿ ಹೋಗ್ಬಿಡ್ತದೆ. ತದನಂತರ ಅದನ್ನು ಪುಡಿ ಮಾಡಿಕೊಂಡು ಅಥವಾ ಡಬ್ಬಕ್ಕೆ ಹಾಕೊಂಡು ಎತ್ತಿಟ್ಕೊಂಡು ಉಪ್ಪನ್ನು ಬಳಸ್ತಾ ಬರೋರು. ಆವಾಗ ನಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರ್ತಾ ಇರಲಿಲ್ಲ. ಕೆಲವು ಉಪ್ಪು ರೋಗ ಇರ್ತಕ್ಕಂಥವ್ರಿಗೂ ಈ ಉಪ್ಪನ್ನು ಬಳಸುವಂತಾರೆ. ಕಾರಣ ಏನಂದರೆ ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ಸ್ ಇರೋದಿಲ್ಲ ಅಂತೇಳಿ. ಆದರೆ ನಾವೇನು ಮಾಡ್ತಿದ್ದೀವಿ ಅಂತಂದರೆ ಪುಡಿ ಉಪ್ಪು ಚೆನ್ನಾಗಿರ್ತದೆ, ಆ ಕಂಪ್ನಿ ಈ ಕಂಪ್ನಿ ಅದರಲ್ಲಿ ಅದು ಹಾಕಿರ್ತಾರೆ ಇದು ಹಾಕಿರ್ತಾರೆ ಅಂತೇಳಿ ನಾವು ತಗೊಬಂದು ಮನೆಗಳಲ್ಲಿ ತಿಂದು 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 ನಮ್ಮಲ್ಲಿರ್ತಕ್ಕಂಥ ಪ್ರೋಟೀನ್ಸ್ ವಿಟಮಿನ್ಸನ್ನು ನಾವು ಮೂತ್ರನಾಳಗಳಲ್ಲಿ ಆ ಮೂತ್ರಾಶಯದಿಂದ ಆಚೆ ಹೋಗ್ತಾನೆ ಇರ್ತದೆ, ಅದನ್ನು ಯಾರೂ ಅಬ್ಸರ್ವ್ ಮಾಡೋದಿಲ್ಲ. ಈ ರೀತಿ ಉಪ್ಪಿನ ಲವಣಾಂಶಗಳು ಹೆಚ್ಚಿಗೆ ಬಳಸಿದ್ರೆ ಈ ಥರ ಉಪ್ಪುಗಳನ್ನು ನಿಮಗೆ ತುಂಬ ಕಟ್ಟಿಟ್ಟ ಬುತ್ತಿ ನರಕ ಅನ್ನೋದು. ಆದ್ದರಿಂದ ನೀವೇನು ಮಾಡ್ತೀರಂದರೆ ನೋಡಿ, ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಕಲ್ಲುಪ್ಪನ್ನು ತಗೊಬನ್ನಿ, ತಂದು ಲೈಟಾಗಿ ಹುರಿದು ಬಿಡಿ. ಹುರಿದ್ಬಿಟ್ಟು ಅದರಲ್ಲಿರ್ತಕ್ಕಂಥ ತೇವಾಂಶ ಕೆಮಿಕಲ್ಸ್ ಹೋಗೋವರೆಗೂ ಹುರಿದು ಬಿಡಿ. ಹುರಿದ್ಬಿಟ್ಟು ತೆಗೆದು ಉಪ್ಪು ಮಿಕ್ಸಿಗೆ ಹಾಕ್ಕೊಂಡು ಎತ್ತಿ ಡಬ್ಬದಲ್ಲಿ ಇಟ್ಕೊಳ್ಳಿ. ಆವಾಗ ನಿಮಗೆ ಸ್ವಚ್ಛವಾಗಿರ್ತಕ್ಕಂಥ ಉಪ್ಪಿರುತ್ತೆ. ಇದನ್ನು ಎಲ್ಲರೂ ಬಳಸ್ಕೋಬೋದು. ಅದು ಬಿಟ್ಟರೆ ನಿಮ್ಗೆ ಸೈಂಧವ ಲವಣ ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನು ಪುಡಿ ಮಾಡಿ ತಗೊಬಂದು ಇಟ್ಕೊಂಡ್ರೆ ಇನ್ನು ಅದನ್ನು ಎಲ್ಲರೂ ಬಳಸ್ಕೋಬೋದು. ಯಾಕಂದರೆ ಈ ಸೈಂಧವ ಲವಣದಲ್ಲಿ ಶುದ್ಧೀಕರಣ ಇದೆ. ಶುದ್ಧೀಕರಣ ಅಂದರೆ ಯಾವುದು ಅಂತಂದರೆ ಒಂದು ಲೀಟ್ರ್ ನೀರು ತಗೊಳ್ಳಿ, ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಅಷ್ಟು ಉಪ್ಪನ್ನ ಯಾವುದು ಈ ಸೈಂಧವ ಲವಣನ ಪುಡಿ ಮಾಡಿಬಿಟ್ಟು ಅದ್ರೊಳಗೆ ಹಾಕಿ ಬಿಟ್ಬಿಡಿ. ಬಿಟ್ಬಿಟ್ರೆ ಚೆನ್ನಾಗಿ ಕರ್ಗೋಗುತ್ತೆ. ಕರ್ಗೋದ್ಮೇಲೆ ನೀಟಾಗಿ ತಿರುಗ್ಬಿಟ್ಟು ಒಳಗಡೆ ಇರ್ತಕ್ಕಂಥ ಮಣ್ಣು ಕೆಳಗಡೆ ಕೂತಿರ್ತಾರೆ, ಡಸ್ಟ್ ಇರುತ್ತೆ, ಅದನ್ನು ಬಿಟ್ಬಿಟ್ಟು ಮೇಲ್ಗಡೆ ತಿಳಿ ಮಾತ್ರ ಬಗ್ಗಿಸ್ಕೊಂಡು ಅದೇ ಕಬ್ಬಿಣದ ಬಾಣಲಿಗೆ ಹಾಕಿ ಚೆನ್ನಾಗಿ ಕಾಯಿಸಿದ್ರೆ, ನೀರೆಲ್ಲ ಇಮ್ರೋವರೆಗೂ ಕಾಯಿಸಿ ಕಾಯಿಸಿದ್ರೆ ನುಣುಪಾದ ಉಪ್ಪು ಸಿಗುತ್ತೆ. ಆ ಉಪ್ಪನ್ನು ಮಿಕ್ಸಿಗೆ ಹಾಕಿ ಎತ್ತಿ ಬಾಣಲಿಗೆ ಹಾಕಿ ಇದು ಡಬ್ಬದಲ್ಲಿ ಇಟ್ಕೊಳ್ಳಿ. ಅದನ್ನು ಬಳಸ್ತಾ ಬನ್ನಿ, ಬಿ ಪಿ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಆಗ್ತವೆ. ಅದನ್ನ ಏನಾಗುತ್ತೆ ಅಂದರೆ ಅಜೀರ್ಣ ಸಮಸ್ಯೆ ಇರ್ತಕ್ಕಂಥವ್ರು, ಮಲಬದ್ಧತೆ ಇರ್ತಕ್ಕಂಥ ಸಮಸ್ಯೆ ಇರೋರು ಯಾರು ಬೇಕಾದರೂ ಈ ಉಪ್ಪನ್ನು ಬಳಸ್ಕೊತಾ ಬರ್ಬೋದು. ಈ ರೀತಿ ಉಪ್ಪುಗಳನ್ನು ಯಾವ ರೀತಿ ಶುದ್ಧೀಕರಣ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಈಗ ಇದರಲ್ಲಿ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಅಂದರೆ ಕಲ್ಲಿನ ಸಮಸ್ಯೆ ಕಿಡ್ನಿಯಲ್ಲಾಗ್ಬೋದು, ಮೂತ್ರಾಶಯದಲ್ಲಾಗ್ಬೋದು, ಈ ಪಿತ್ತಕೋಶದಲ್ಲಿರ್ತಕ್ಕಂಥ ಕಲ್ಲಾಗಬಹುದು, ಅರಳು ಅಂತ ಕರಿತೀವಿ, ಅದಾಗಬಹುದು. ಕರಗೋದಕ್ಕೆ ಯಾವ ರೀತಿ ನಾವು ಈ ಉಪ್ಪುಗಳನ್ನ ತಯಾರು ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದನ್ನು ನಿಮಗೆ ನೀವಾಗ ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ, ಅದನ್ನು ನಾವು ಕಳಿಸ್ಕೊಡ್ತಾ ಇರ್ತೀವಿ. ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ನೋಡಿ, ಅದನ್ನು ನೀವಾಗ ನೀವು ತಯಾರು ಮಾಡ್ಕೊಡಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರ ಕಾಲ್ ಮಾಡಿ.